ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ? ಕೊಲೆಯಾಗಿರುವಳು ಸೌಜನ್ಯ ಸಾವಿನ ತನಿಖೆ ಇಷ್ಟೇನಾ? ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ? ಮಹಿಮೆ ಇಷ್ಟೇನಾ? ಭಾರತಾಂಬೆಯ ನ್ಯಾಯಪೀಠದಿ ನ್ಯಾಯಕ್ಕೆ ಬೆಲೆ ಇಷ್ಟೇನಾ? ಮಾತೆ ದೇವತೆ ವರ್ಣನೆ ಎಲ್ಲ ಕೇವಲ ಬಾಯಲ್ಲಷ್ಟೇನಾ? ಕುರಿಗಳ ಕಾಯುವ ತೋಳದ ನೆರಳಲ್ಲಿ ಜೀವಕ್ಕೆ ಬೆಲೆ ಇಷ್ಟೇನಾ? ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ? ಕೊಲೆಯಾಗಿರುವಳು ಸೌಜನ್ಯ ಸಾವಿನ ತನಿಖೆ ಇಷ್ಟೇನಾ? ಹಾಡು ಹಗಲಲ್ಲೇ ಮಹಿಳೆಯ ಕೊಂದರು ಆಗುವ ತನಿಖೆ ಇಷ್ಟೇನಾ? ಸ್ವತಂತ್ರ ದೇಶದ ಸಂವಿಧಾನಕ್ಕೆ ತಾಕತ್ತಿರುವುದು ಇಷ್ಟೇನಾ? ಪುಣ್ಯ ಭೂಮಿಯಲ್ಲಿ ಪೂಜಾ ಮಹಿಳೆಗೆ ಆಸ್ತಿಯು ಕಣ್ಣೀರಷ್ಟೇನಾ? ಗೋಮುಖ ವ್ಯಾಘ್ರರ ಅಬ್ಬರದಲ್ಲೇ ಧೈರ್ಯದ ಗುಂಡಿಗೆ ಇಷ್ಟೇನಾ? ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ? ಕೊಲೆಯಾಗಿರುವಳು ಸೌಜನ್ಯ ಸಾವಿನ ತನಿಖೆ ಇಷ್ಟೇನಾ? ಆಳುವಂತಹ ಸರ್ಕಾರಗಳ ಕರ್ತವ್ಯಗಳು ಇಷ್ಟೇನಾ? ಓಟ್ ಆಳುವಂತಹ ಸರ್ಕಾರಗಳ ಕರ್ತವ್ಯಗಳು ಇಷ್ಟೇನಾ? ಓಟಲ್ಲಿ ಗೆದ್ದ ಜನಪ್ರತಿನಿಧಿಗಳ ಧಮ್ ಇರುವುದು ಪೀಠಗಳ ನ್ಯಾಯದ ಬಯಕೆ ಇಷ್ಟೇನಾ? ರಾಜಕೀಯದಲ್ಲಿ ಬಡವರ ತುಡಿತ ಓಟಿನ ಸಮಯದಲ್ಲಷ್ಟೇನಾ? ನ್ಯಾಯದ ಬದಲು ಕೊಲೆಗೈದವರ ಜೇಬಿನ ದುಡ್ಡೇ ಇಷ್ಟನಾ? ರಾಮ ಗಾಂಧಿಯರ ಆದರ್ಶಗಳಿಗೆ ಕೊಡುವ ಬದ್ಧತೆ ಇಷ್ಟೇನಾ? ಇಷ್ಟೇನಾ ಇಷ್ಟೇನಾ ಹೆಮ್ಮೆಯ ಭಾರತ ಇಷ್ಟೇನಾ? ಕೊಲೆಯಾಗಿರುವಳು ಸೌಜನ್ಯ ಸಾವಿನ ತನಿಖೆ ಇಷ್ಟೇನಾ? ನಾಗರಿಕರೇ ಮಾನವಂತರೇ ಮಾನವೀಯತೆ ಇಷ್ಟೇನಾ? ನಿಮ್ಮನೆ ಮಗಳು ಬಲಿಯಾಗುವುದು ಇಷ್ಟನಾ? ದಾಳಿ ತಡೆಯಲು ನ್ಯಾಯ ಪಡೆಯಲು ನಾವೊಟ್ಟಾದರೆ ಕಷ್ಟನಾ? ಕಷ್ಟನಾ ಕಷ್ಟನಾ ನಾವೊಟ್ಟಾದರೆ ಕಸ್ಮೆಯ ಭಾರತ ಕಟ್ಟೋಣ ಕಟ್ಟೋಣ.